ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಸ್ಟಾರ್ ಕಾರ್ಡ್ ಬಂದಿದೆ, ಸೆಕೆಂಡ್ ವರ್ಲ್ಡ್ ಕಾರ್ಡ್ ಬಂದಿದೆ. ಬಿಗ್ ಫೈಟ್ ಹೇಳ್ತೀನಿ, ಕನ್ಫ್ಯೂಷನ್ಸ್ ಇದೆ, ಏನು ಮಾಡಲಿ ನಾನು ಅನ್ನೋ ಥರ. ಇಬ್ರಿಗೂ ಗುಡ್ ಡೇ ಇರುತ್ತೆ, ಬ್ಯಾಡ್ ಡೇ ಇರುತ್ತೆ. ಸರ್ಟನ್ ಒಂದೇ ದಿನದಲ್ಲಿ ಎರಡೂ ನೋಡ್ಬೋದು ನೀವು. ಫಾಸ್ಟ್ ಟೈಪ್ ಕನೆಕ್ಷನ್ ಹೇಳ್ತೀನಿ. ನೋ ಮ್ಯಾಟರ್ ಎಷ್ಟರ ಟ್ರೈ ಮಾಡಿ, ನೀವು ಎಷ್ಟು ಟ್ರೈ ಮಾಡಿದರೂ ನಿಮ್ಮ ದಿನ ಪೀಸ್ಫುಲಿ ಕಳೆಯೋದೇ ಇಲ್ಲ, ಶಾಂತಿ ಅನ್ನೋದು ಇಲ್ಲವೇ ಇಲ್ಲ ಅಂತ ಅನಿಸುತ್ತೆ. ನೀವು ಅವ್ರ ಮೇಲೆ ಲವ್ ಇದೆ, ಕೇರ್ ಇದೆ, but never find middle ground ಅಂತ ಹೇಳ್ತೀನಿ. ಒಂದು ಶಾಂತವಾದ ಜಾಗನೇ ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಕಾರ್ಡ್ಸ್ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದೆ. ವರ್ಲ್ಡ್ ಕಾರ್ಡ್ ಇರೋದ್ರಿಂದ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಹೇಳ್ತೀನಿ. ನೀವೇನಾದರೂ ಆ ಹೈಯರ್ ಎಜುಕೇಷನ್ಗೆ, ಜಾಬ್ಗೋಸ್ಕರ ಬೇರೆ ಕಂಟ್ರಿಗೆ ಟ್ರೈ ಮಾಡ್ತಾಯಿದ್ರೆ ಅದು ಆಗುತ್ತೆ ಅಂತ ಹೇಳ್ತೀನಿ. ಸ್ಟಾರ್ ಕಾರ್ಡ್ ಇರೋದ್ರಿಂದ ನೀವು ಸೋಷಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇರ್ಬೋದು, ಆಗಬೇಕು ಅಂತ ಅಂದ್ಕೊಂಡಿರ್ಬೋದು, ಸಮಥಿಂಗ್ ಅದನ್ನು ಕೂಡ ಫೇಮಸ್ ಪರ್ಸನ್ ಅಂತ ಹೇಳುತ್ತೆ. Third card Ace of Cups, ಹಂಗೆ ಫೋರ್ತ್ ಕಾರ್ಡ್ ಎಂಪ್ರೆಸ್ ಕಾರ್ಡ್ ಬಂದಿದೆ. ಮೇ ಬಿ ಕೆಲವರು you are pregnant ಅಂತ ಹೇಳ್ತೀನಿ. You need to take care. So ಖಂಡಿತವಾಗ್ಲೂ ಗರ್ಭಿಣಿ ಆಗಿದ್ದೀರಾ ಅಂದರೆ ಸೊ ನೀವು ತುಂಬ ಕೇರ್ಫುಲ್ ಆಗಿರಿ, ನೀವು ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ, ಆದಷ್ಟು ರೆಸ್ಟ್ ಮಾಡಿ ಅಂತ ಹೇಳ್ತೀನಿ. So always wanted a relationship ಅಂತ ಅನಿಸುತ್ತೆ, ಬಟ್ ಇಲ್ಲಿ ಆ್ಯಟಿಟ್ಯೂಡ್ ಇದೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೆ. ಮೇ ಬಿ ಮೇಷ ರಾಶಿ, ಸಿಂಹರಾಶಿ, ವೃಷಭ, ವೃಶ್ಚಿಕ, ಸಾರಿ ಕುಂಭ ಮತ್ತು ತುಲಾ ರಾಶಿ ಕಾಣಿಸ್ತಾ ಇದೆ ನನಗೆ. ವೃಶ್ಚಿಕ ರಾಶಿ ಕಾಣಿಸ್ತಾ ಇಲ್ಲ, ಅದು ಹಂಗೆ ಬೈ ಮಿಸ್ಟೇಕ್ ಬಂತು. When to stop ಅಂತ ಹೇಳ್ತೀನಿ. ಈ ರಾಶಿಗಳ ಜೊತೆ ನೀವು ಕನೆಕ್ಟ್ ಆಗಿದ್ದರೆ, ಸೊ ಸೈಕಲ್ ರಿಪೀಟ್ ಆಗ್ತಾಯಿದ್ರೆ ನಿಮಗೆ ಬರೀ ಕಿರಿಕಿರಿ, ಜಗಳ, fights, time to stop it ಅಂತ ಹೇಳುತ್ತೆ. ಫಿಫ್ತ್ ಕಾರ್ಡ್ ನನಗೆ ಫೈವ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸಿಕ್ಸ್ತ್ ಹ್ಯಾಂಗ್ಮ್ಯಾನ್ ಬಂದಿದೆ. ಬ್ರೇಕಿಂಗ್ the pattern ಅಂತ ಹೇಳ್ಬೋದು. ಇವಾಗ ನೀವು ಪ್ಯಾಟರ್ನ ಬ್ರೇಕ್ ಮಾಡ್ತೀರಾ, ಯಾವಾಗ ನೀವು ಪ್ಯಾಟರ್ನ ಬ್ರೇಕ್ ಮಾಡ್ತೀರಾ, ಈವನ್ ಯಾವಾಗ ನೀವು ಬ್ರೇಕಪ್ ಮಾಡ್ಕೊಳ್ತೀರಾ, ಆವಾಗ ಸ್ಟಾರ್ ಕಾರ್ಡ್ ಇರೋದ್ರಿಂದ ನೀವು ಫೇಮಸ್ ಆಗ್ಬೋದು. Maybe you guys have kids, ಮಕ್ಕಳು ಇರ್ಬೋದು ನಿಮಗೆ. ಜಸ್ಟ್ ಬೀಯಿಂಗ್ ಟಯರ್ಡ್ ಅಂತ ಹೇಳ್ತೀನಿ ನಾನು. ಎವ್ರಿಥಿಂಗ್ should be ended ಅಂತ ಹೇಳ್ತೀನಿ. ಈ ಥರ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ, ಕಾರ್ಡ್ಸೇ ಆ ಥರ ಬಂದಿದೆ ನನಗೆ. Because five of swords ಜೊತೆ ಹ್ಯಾಂಗ್ಮ್ಯಾನ್ ಬಂದಿದೆ, seventh card two of swords ಬಂದಿದೆ, eighth card ten of swords ಬಂದಿದೆ. ಥಿಂಕ್ ಮಾಡಿ, ಬರೀ ಸೋರ್ಡ್ಸ್ ಕಾರ್ಡ್ ಇದೆ ನನಗೆ.
ಒಂದು ಅವ್ರ ಜೊತೆ ರಿಲೇಷನ್ಶಿಪ್ನ ಎಂಡ್ ಮಾಡಿಕೊಂಡು, ಸೊ ನಿಮ್ಮ ಲೈಫಲ್ಲಿ ಅಬಂಡೆನ್ಸ್, ಆಪರ್ಚುನಿಟಿ, ಲಕ್ಕನ್ನ ಏನು ಹೇಳ್ತೀರಾ, ತೊಗೊಳ್ತೀರಾ, ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಅನ್ನೋದು ಒಂದು ಕಡೆ ಇದೆ. ಇನ್ನೊಂದು ಕಡೆ ಇಲ್ಲ, ಅವ್ರ ಜೊತೆನೇ ಇರ್ತೀನಿ, ಎಷ್ಟೇ ಹರ್ಟ್ ಆಗಲಿ, ಪೇನ್ ಇರಲಿ ಅಂದರೆ ರಿಸರ್ಚ್ ಮಾಡಿ ಅಂತ ಹೇಳ್ತೀನಿ ನಾನು. ಯಾವುದು ಬೇಕು ನಿಮಗೆ ಅಂತ. ನೀವು ಪ್ಯಾಟರ್ನ ಬ್ರೇಕ್ ಮಾಡ್ತೀರಾ ಅಂದರೆ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಜಾಗಕ್ಕೆ ಹೋಗ್ತೀರಾ ಅಂತ. ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ರಿಲೇಷನ್ಶಿಪ್ಪಲ್ಲಿ ಮುಂದಕ್ಕೂ ಹೋಗ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ, ಅದೇ ರಾಗ ಅದೇ ತಾಳ ಇದೆ ಅನ್ನೋರಿಗೆ ಇದು ಅಪ್ಲೈ ಆಗುತ್ತೆ. 10th ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. Ace of Cups, maybe other person ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಆನ್ ಗೋಯಿಂಗ್ ಕರ್ಮ ಅಂತ ಹೇಳ್ತೀನಿ ನಾನು. ಸ್ಲೋಲಿ ಫೈಂಡಿಂಗ್ ಸಮಥಿಂಗ್, ಯಾಕಂದರೆ 11 ಕಾರ್ಡ್ ಮೂನ್ ಕಾರ್ಡ್ ಬಂದಿದೆ. ತುಂಬ ಸ್ಟಕ್ ಆಗಿದ್ದಾರೆ, ಬಟ್ ಏನೋ ಹಿಡನ್ ಥಿಂಗ್ಸ್ ಇದೆ. ಯಾಕೆ ಅವ್ರು ನಿಮ್ಮ ಜೊತೆ ಚೆನ್ನಾಗಿರ್ತಾ ಇಲ್ಲ, ಯಾಕೆ ಸರಿಯಾಗಿ ನಡ್ಕೊಳ್ತಾ ಇಲ್ಲ ನೀವು ರಿಲೇಷನ್ಶಿಪ್ಪಲ್ಲಿದ್ದರೆ ಅಂದರೆ ಮೀನ ರಾಶಿಯವ್ರಿಗೆ. ಸೊ ಸಮಥಿಂಗ್ ಹಿಡನ್, ಆ ವಿಷಯ ನಿಮ್ಗೆ ಗೊತ್ತಾಗೋದು ಇಲ್ಲ. ಕಾರ್ಡ್ಸಲ್ಲಿ ಕೂಡ ಏನಿದೆ ಆ ವಿಷಯ ಅಂತ ನನಗೂ ಶೋ ಆಗ್ತಾ ಇಲ್ಲ. ಅವ್ರ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರೋ ಅಥವಾ ಅವ್ರಿಗೆ ಏನಾದರೂ ಫೈನಾನ್ಷಿಯಲಿ ತೊಂದರೆ ಇದೆಯೋ, ಸೊ ಸಮಥಿಂಗ್ ಯಾವುದಾದ್ರೂ ರಿಸ್ಕಲ್ಲಿದ್ದಾರೋ, ಹೆಲ್ತ್ ಪ್ರಾಬ್ಲಮ್ ಇದ್ದಾನೋ, ಅಥವಾ ನಿಮ್ಮ ಬಗ್ಗೆ ಏನಾದರೂ ತಪ್ಪು ತಿಳ್ಕೊಂಡು, ಅದು ಯಾವುದೂ ಶೋ ಆಗ್ತಾಯಿಲ್ಲ. ತುಂಬ ಕನ್ಫ್ಯೂಷನಲ್ಲಿದ್ದಾರೆ, ಡಿಪ್ರೆಷನಲ್ಲಿದ್ದಾರೆ, ಹಾರ್ಡ್ ಟು ಟೆಲ್ ಅಂತ ಹೇಳ್ತೀನಿ ನಾನು. ಮೂನ್ ಕಾರ್ಡ್ ಲಾಸ್ಟಲ್ಲಿರೋದ್ರಿಂದ ತುಂಬ ದೊಡ್ಡದಾದ ಒಂದು ಸೀಕ್ರೆಟ್ ಇದೆ ಅವ್ರ ಹತ್ರ. ಸೊ ಅದನ್ನು ಅವ್ರಾಗ ಅವರೇ ಬಾಯಿ ಬಿಡಬೇಕು. ಅದನ್ನು ಬಾಯಿ ಬಿಡೋ ಹಾಗೆ ನೀವು ನಿಮ್ಮ ಹತ್ರ ಆ ಟ್ಯಾಲೆಂಟ್ ಇದ್ದರೆ ನೀವು ಮಾಡ್ಬೋದು, ಕೇಳ್ಬೋದು, ಕೇಳಿ ನೋಡಿ. ಸೊ ಆನ್ ಗೋಯಿಂಗ್ ಅವ್ರ ತಲೆಯಲ್ಲಿ ಏನೋ ಓಡ್ತಾ ಇರುತ್ತೆ ಯಾವಾಗಲೂ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಇದು ವೈಸ್ ವರ್ಸ ರೀಡಿಂಗ್ ಇರ್ಬೋದು. ಮೀನ ರಾಶಿಯವರು ಈ ಪ್ಲೇಸಲ್ಲಿ ನೀವು ಇರ್ಬೋದು. ಸೊ ನೀವು ಓವರ್ ಥಿಂಕ್ ಮಾಡ್ತಾ ಇರ್ಬೋದು ಸಮಥಿಂಗ್. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೋ ಮ್ಯಾಟರ್ ನೀವು ಇಷ್ಟು ವರ್ಷ ಟ್ರೈ ಮಾಡಿದ್ದೀರಾ, ಏನೇನೋ ಕಷ್ಟಪಟ್ಟಿದ್ದೀರಾ, ಏನೇನೋ ಇವ್ರ ಜೊತೆ ಚೆನ್ನಾಗಿರೋಕೆ, ಈ ರಿಲೇಷನ್ಶಿಪ್ಪಲ್ಲಿರೋಕೆ, ಈ ಮದುವೆ ಉಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಹರಸಾಹಸ ಮಾಡಿದ್ದೀರಾ, ಏನೂ ವರ್ಕೌಟ್ ಆಗಿಲ್ಲ, ಏನೂ ಆಗ್ತಾ ಇಲ್ಲ ಅನ್ನೋರಿಗೆ ಅವರಿಗೆ ಸ್ಟಾಪ್, ಎಂಡ್ this relationship ಅಂತ ಹೇಳ್ತೀನಿ. ಎಲ್ರಿಗೂ ಅನ್ವಯಿಸಲ್ಲ ಇದು. ಎಂಪ್ರೆಸ್ ಕಾರ್ಡ್ ಇರೋದ್ರಿಂದ ನಾನು ಸಮಥಿಂಗ್ ರೀಸೆಂಟ್ಲಿ ಮದುವೆ ಆಗಿದ್ದರೆ, ಮಗುಗೆ ಟ್ರೈ ಮಾಡ್ತಾಯಿದ್ರೆ ಖಂಡಿತ ಪ್ರೆಗ್ನೆಂಟ್ ಆಗ್ತೀರಾ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಎಂಪ್ರೆಸ್ ಕಾರ್ಡು ಸನ್ ಕಾರ್ಡನ್ನ ಕೂಡ ರೀಪ್ರೆಸೆಂಟ್ ಮಾಡುತ್ತೆ. ಟ್ರಾವೆಲಿಂಗ್, ವೆಕೇಷನ್ಸ್ನ ನಾನು ಹೇಳ್ತೀನಿ. ಸೊ ಹ್ಯಾಪಿ ಹೇಳ್ತೀನಿ ಕೆಲವ್ರಿಗೆ, ಮೀನ ರಾಶಿಯವ್ರಿಗೆ. Most of the time, so 70% of the people ನನಗೆ ಇದೇ ಕಾಣಿಸ್ತಾ ಇದೆ. ಇನ್ನು 30% ಹೇಳೋದಾದರೆ Five of Swords, Ten of Swords ಬಂದಿದೆ. ತುಂಬ ಡಿಸ್ಟರ್ಬೆನ್ಸ್ ಇದೆ ಲೈಫಲ್ಲಿ ಅಂತ ಹೇಳ್ತೀನಿ ನಾನು. Thank you.